ನಮಸ್ಕಾರ ವೀಕ್ಷಕರೇ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಪರಿಶಿಷ್ಟ ಜಾತಿ ಭೂಯಿ ಪ್ರಮಾಣ ಪತ್ರ ಪಡೆದ ಬೇಸ್ತರ ಮತ್ತು ಇತರರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕೆಂದು ತಿಪ್ಪಣ್ಣ ಒಡೆಯರಾಜ್ ಹೇಳಿದರು.
ಸಿದ್ದರಾಮ್ ದಂಡಗುಲ್ಕರ್ ಅಂಥೇಳಿ ಜಿಲ್ಲಾ ಬೋವಿ ವಡ್ಡರ ಸಮಾಜದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೂ ಮತ್ತು ಪ್ರಾದೇಶಿಕ ಅಧಿಕಾರಿ ಆಯುಕ್ತರಿಗೂ ಕೂಡ ನಾವು ಇವತ್ತು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಏನು ವಿಷಯ ಅಂತಂದರೆ, ನಮ್ಮ ಬೋವಿ ವಡ್ಡರ ಸಮಾಜದ ಸರ್ಕಾರಿ ಸೌಲಭ್ಯಗಳನ್ನು, ಜಾತಿ ಪ್ರಮಾಣ ಪತ್ರಗಳನ್ನು ಪಡಿತಾ ಇದ್ದಾರೆ. ಬೋವಿ ವಡ್ಡರ, ಬೋವಿ ಪರ್ಯಾಯ ಪದಗಳು ವಡ್ಡರ, ವಡ್ಡ, ಕಲ್ಲು ವಡ್ಡ, ಮಣ್ಣು ವಡ್ಡ ಅಂತ ಏನು ನಮ್ಮದು ಗೆಜೆಟ್ನಲ್ಲಿದೆ, ಸರ್ಕಾರ ಗೆಜೆಟ್ನಲ್ಲಿ, ಅದು ಅವರಿಗೆ ಮಾತ್ರ ಪರ್ಯಾಯ ಪದಗಳು. ಬೋವಿ ಅಂದರೆ ವಡ್ಡರ್, ವಡ್ಡರ್, ಬೋವಿ ವಡ್ಡರ್ ಅಂತೇಳಿ ಸರ್ಟಿಫಿಕೇಟ್ ಕೊಡಬೇಕು. ಅದು ಕೊಡ್ತಾ ಇಲ್ಲ. ಸರ್ಕಾರದಾಗ ಏನಂತ ಕಂದಾಯ ಅಧಿಕಾರಿಗಳು, ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ತಲಾಟಿಗಳು ಏನು ಮಾಡ್ತಾ ಇದ್ದಾರೆ, ಬೋವಿ ಅಂದ ತಕ್ಷಣ ನಾವು ಬೋವಿ ಅಂದ್ವಿ ಅಂತೇಳಿ ಅವರು ಅವ್ರಿಗೊಂದು ಜಾತಿ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದಾರೆ. ಆ ಒಂದು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಬೇಸ್ತರು, ಅಂಬಿಗ ಬೇಸ್ತರು, ಮೀನುಗಾರರು, ಅವರು ಕೆಲವು ಬೇರೆ ಬೇರೆ ಜಾತಿಗಳು, ಇನ್ನಿತರ ಜಾತಿಗಳು ಏನು ಮಾಡ್ತಾರೆ, ಬೋವಿ ಅಂತ ಅವರು ಬೋಯಿ, BOYI ಬೋಯಿ, ಅವ್ರು ಏನು ಮಾಡ್ತಾರೆ BHOVI ಅಂತಕ್ಕಂಥ ವರ್ಡನ್ನು ಹಾಕ್ಕೊಂಡು ಸರ್ಟಿಫಿಕೇಟ್ ಪಡಿತಾ ಇದ್ದಾರೆ. ಇದು ತಪ್ಪು. ಸರ್ಕಾರದವರು ಸರ್ಟಿಫಿಕೇಟ್ ಕೊಡಾಗ ಅಂದರೆ ಕಂದಾಯ ಅಧಿಕಾರಿಗಳು ಅವರ ವೆರಿಫಿಕೇಷನ್ ಮಾಡಿ ಅವ್ರಿಗೆ ತಹಶೀಲ್ದಾರಿಗೆ ಕೊಡುವಾಗ ಸರಿಯಾಗಿ ಬೋಯಿಗಳದರ ಬೋವಿಗಳದರ ವೆರಿಫೈ ಮಾಡಿ ಸರ್ಟಿಫಿಕೇಟ್ ಕೊಡಬೇಕು. ಇದು ಅನ್ಯಾಯ ಆಗ್ತಾಯಿದೆ. ಈಗಾಗಲೇ ಮೊನ್ನೆ 30ನೇ ತಾರೀಕು ಚುನಾವಣೆ ಆಗಿದೆ. ಇಲ್ಲಿ ಯಾವುದು ನಮ್ಮ ಈ ಜನತಾ ಬಜಾರ್ ಚುನಾವಣೆ.
ಜನತಾ ಬಜಾರ್.
ಆ ಜನತಾ ಬಜಾರ್ ಚುನಾವಣೆಯಲ್ಲಿ ಒಬ್ಬರು ಈಗಾಗಲೇ ಅಂಬರೀಷ್ ಅಲ್ರಿ, ಮೀನುಗಾರರ ಜಾತಿಗೆ ಸಂಬಂಧಪಡ್ತಕ್ಕಂಥ ವ್ಯಕ್ತಿ ಅಂಬರೀಷ್ ಅಲ್ರಿ, ಅಂಬರೀಷ್ ಅಂತಕ್ಕ ವ್ಯಕ್ತಿ ಬೋಯಿ ಸರ್ಟಿಫಿಕೇಟ್ ತೊಗೊಂಡ್ಬಿಟ್ಟು ಬೋವಿ ಅಂತ ತೊಗೊಂಡು ಕಾಂಪಿಟೇಷನ್ ಮಾಡಿ ಅವನು ನಮ್ಮ ಸೌಲಭ್ಯನ ತೊಗೊಂಡು ಅವನು ಎಲೆಕ್ಟ್ ಆಗಿದ್ದಾನೆ. ಇದು ತಪ್ಪು. ನಮ್ಮ ಜಾತಿಯವರಿಗೆ ನಿಜವಾದ ಬೋವಿಗಳಿಗೆ ಅನ್ಯಾಯ ಆಗಿದೆ. ಅದನ್ನು ತಡೆಗಟ್ಟಲಿಕ್ಕೆ ಜಿಲ್ಲೆಯಾದ್ಯಂತ ಒಂದು ಸರ್ಕ್ಯುಲರ್ ಹೊರಡಿಸ್ಬೇಕು. ಜಿಲ್ಲಾಧಿಕಾರಿಗಳು ಹೊರಡಿಸಿ ನಿಜವಾದ ಬೋವಿಗಳು ಯಾರು ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕು. ಯಾಕಂದರೆ ನಾವು ಬೋವಿಗಳು, ಬೋವಿ ಅಂತಕ್ಕಂಥವ್ರು ವಡ್ಡರ್, ಓಡ್, ವಡ್ಡ ಇಂಥವ್ರಿಗೆ ಮಾತ್ರ ಅದರಲ್ಲಿದೆ. ಅವರು ಬೋವಿ ಅಂದರೆ ಬ್ರ್ಯಾಕೆಟ್ನ ನೆಕ್ಸ್ಟ್ ವಡ್ಡರ್ ಅಂತ ಕೊಡಬೇಕು ಸರ್ಟಿಫಿಕೇಟ್ ಕೊಡೋಕೆ. ಅಲ್ಲಿ ಬರಿಬೇಕು, ಬ್ರ್ಯಾಕೆಟ್ ಇಲ್ಲಾಂದ್ರೆ ವಡ್ಡರ್, ಬೋವಿ ಅಂದರೆ ವಡ್ಡರ್ ಅಂತ ಸರ್ಟಿಫಿಕೇಟ್ ಕೆಲವೊಂದು ಕಡೆ ಕೊಟ್ಟರೆ ಬೋವಿ ವಡ್ಡರ್ ಅಂತೇಳಿ. ಇವ್ರಿಗೆ ಬಾರೇ ಬೋವಿ ಕೊಟ್ಟರೆ ಅದು ವ್ಯಾಲಿಡ್ ಇಲ್ಲ. ಅದಕ್ಕಾಗಿ ಇದನ್ನು ಈ ರೀತಿ ಸರ್ಕ್ಯುಲರ್ ಹೊರಡಿಸ್ಬೇಕಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ತಿಪ್ಪಣ್ಣ ಒಡೆಯರಾಜರು ನಮ್ಮ ಹೈದರಾಬಾದ್ ಕರ್ನಾಟಕ ಅಧ್ಯಕ್ಷರು ಮಾತಾಡ್ತಾರೆ.
ನಾನು ಜಿಲ್ಲಾ ಬೋಯಿ ವಡ್ಡರ ಸಮಾಜದ ಮಾಜಿ ಜಿಲ್ಲಾಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ಮಾತಾಡ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ನಾವು ಸುಮಾರು ಬಾರಿ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಸಮಾಜ ಕಲ್ಯಾಣ ಸಚಿವರಿಗಾಗಿರ್ಬೋದು ಮತ್ತು ಯಾವುದೇ ಸರ್ಕಾರಗಳಿಗೆ ಸಾಕಷ್ಟು ಸಲ ದೂರುಗಳನ್ನು ಕೊಟ್ಟಿದ್ದೀವಿ. ಆದರೆ ಇಲ್ಲಿವರೆಗೆ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಯಾರ ಮೇಲೆ ಕ್ರಮ ತಗೊಳ್ತಾ ಇಲ್ಲಪ್ಪ ಅಂತಂದ್ರೆ, ಬೋವಿ ಅಂದರೆ ಬೆಸ್ತ ಸಮಾಜದವರು, ಬೆಸ್ತರು. ಆವಾಗ ತಮಿಳುನಾಡಿನಲ್ಲಿ ಬರ್ತಕ್ಕಂಥದ್ದು ಪ್ರೆಸಿಡೆನ್ಸಿಯಲ್ಲಿ ಏನಿತ್ತು, ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ 1950ರಲ್ಲಿ ಆ ಬೋವಿ ಅಂತಕ್ಕಂಥ ಪದ, ಪರ್ಯಾಯ ಪದ ಒಡ್ಡರಿಗೆ ಏನು ಹೋಲಿಕೆ ಇತ್ತು. ಆ ಹೋಲಿಕೆಯ ಪದದ್ದು ಇಲ್ಲಿರ್ತಕ್ಕಂಥ ಬೆಸ್ತ ಬೋಯಿಗಳು, ಬೋಯ ಅವರು ನಿಜವಾಗಿಯಪ್ಪ ಅಂತಂದ್ರೆ ಬೋಯ. ಆ ಬೋಯ ಜನಾಂಗ ಮೀನು ಕಸಬು ಮಾಡ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ವಿವಿಧ ಕೆಲಸಗಳನ್ನು ಮಾಡ್ತಾರೆ. ಕಲ್ಲು ಹೊಡೆಯೋದಾಗಲಿ, ಮಣ್ಣು ತೆಗೆಯೋದಾಗಲಿ ಇಂಥದ್ದು ಯಾವುದೇ ಕೆಲಸಗಳನ್ನು ಅವ್ರು ಮಾಡಲ್ಲ. ಆದರೂ ಒಂದು ಸರ್ಕಾರಕ್ಕೆ ಒಂದು ಕೊಟ್ಟಿ ಪತ್ರ ಕೊಟ್ಟು, ಪ್ರತಿಯೊಂದು ಇಲಾಖೆಗೆ ಕೊಟ್ಟಿ ಪತ್ರವನ್ನು ಕೊಟ್ಟು ನಿಜವಾಗಿ 101 ಜಾತಿಗಳಿಗೆ ಅವರು ಪರಿಶಿಷ್ಟ ಜಾತಿಗಳು ಅನ್ಯಾಯ ಮಾಡ್ತಾ ಇದ್ದಾರೆ. ಹೋದ ಸಲ ಇದೇ ಖರ್ಗೆ ಸಾಹೇಬರು ಎಲೆಕ್ಷನ್ ನಿಂತಾಗ ಕೂಡ ವಿಶ್ವೇಶ್ವರ ಅಂತಕ್ಕಂಥ ಒಬ್ಬ ಕೆಟ್ಟ ಕ್ರಿಮಿ ಅವನು ಕೂಡ ಅವನೇ ಮಾಡ್ತಾ ಇದ್ದಾನೆ. ಇಡೀ ರಾಜ್ಯ ತುಂಬ ಕೆಟ್ಟ ಒಂದು ಹಾವಳಿ ಮಾಡಿದ್ದಾನೆ. ಆ ಹಾವಳಿಗೆ ಎಲ್ಲರೂ ನಮ್ಮ ತಹಸೀಲ್ದಾರ್ ಆಗಿರ್ಬೋದು, ಕಂದಾಯ ಅಧಿಕಾರಿಗಳು ಮೋಸ ಹೋಗ್ತಾ ಇದ್ದಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಇದಕ್ಕೋಸ್ಕರ ನಿಜವಾಗಿ ಯಾರು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಈಗಾಗಲೇ ಸುಳ್ಳು ಜಾತಿ ಪ್ರಮಾಣ ಯಾರ್ಯಾರು ಇಶ್ಯೂ ಮಾಡಿದ್ದಾರೆ ಅದು ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೊಂಡು ಸರ್ಕಾರಕ್ಕೆ ಅವ್ರ ಕಡೆಯಿಂದ ಏನು ಶಿಕ್ಷೆ ಕೊಡಿಸ್ಬೇಕು ಅಂಥೇಳಿ ಈಗ ನಾವು ಎಲ್ಲರೂ ಸೇರಿ ಈ ಮನವಿ ಪತ್ರವನ್ನು ಕೊಡ್ತೀವಿ. ಅಂಬರೀಷ್ ಅಂತಕ್ಕಂಥವನು ನಿಜವಾಗಿ ಬೆಸ್ತ ಸಮುದಾಯದವನು. ಈಗಾಗಲೇ ಮೂಲ ಜಾತಿ ಹೊಲೆ ಜಾತಿಗೆ ಸಂಬಂಧಪಟ್ಟಂಥ ನಮ್ಮ ಸೋದರ ಸಂಬಂಧಿಕರಲ್ಲಿ ನಿಜವಾಗಿ ನ್ಯಾಯ ಅವರಿಗೆ ದೊರಕಬೇಕಾದಂಥ ಅನ್ಯಾಯವಾಗಿ ಕೊಟ್ಟಿ ಪ್ರಮಾಣ ಪತ್ರವನ್ನು ನೀಡಿ ಅವನು ಸರ್ಕಾರ ಸೌಲಭ್ಯವನ್ನು ಪಡೆದಿರುತ್ತಾನೆ. ಅದಕ್ಕೆ 24 ಗಂಟೆಗಳಲ್ಲಿ ಸರ್ಕಾರ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ತಕ್ಷಣವೇ ಅವರು ಕೊಟ್ಟಂಥ ಒಂದು ಪ್ರಮಾಣ ಪತ್ರವನ್ನು ರದ್ದುಗೊಳಿಸಿ ನಿಜವಾಗಿ ಯಾರಿಗೆ ಫಲ ಸಿಗಬೇಕು ಅಂತ ಫಲವನಿಗೆ ಚುನಾಯಿತನಾಗಿ ಮಾಡಬೇಕಂತೇಳಿ ಈ ಮೂಲಕ ನಾನು ಒತ್ತಾಯಪೂರ್ವಕ ಕೇಳ್ಕೊಳ್ತೇನೆ.
ಪ್ರಾದೇಶಿಕ ಆಯುಕ್ತರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ ವಿಷಯ ಏನಂತಂದರೆ, ಈ ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ಮೀನುಗಾರ ಭೂವಿ, ಬೆಸ್ತ ಮೀನುಗಾರ ಭೂವಿಯವರು SC ಒಡ್ಡರು SC ಭೂವಿ ಅಂತ ಸರ್ಟಿಫಿಕೇಟ್ ತಗೊಂಡು ಕೆಲವು ಸೌಲಭ್ಯಗಳನ್ನು ಪಡ್ಕೊಂಡಿದ್ದಾರೆ. ಈಗಾಗಲೇ CRSL ಮುಖಾಂತರ ಆಗಿರ್ಬೋದು, ಜಿಲ್ಲಾಧಿಕಾರಿ ಜಿಲ್ಲಾ ಕಮಿಟಿಯಲ್ಲಿ ಆಗಿರ್ಬೋದು, ಅವರು ಜಾತಿ ಪ್ರಮಾಣ ಪತ್ರವನ್ನು ರದ್ದುಗೊಳಿಸಿದ್ದಾರೆ. ಆ ರದ್ದುಗೊಳಿಸಿದ ನಂತರ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿಲ್ಲ. ಹಲವಾರು ಉದಾಹರಣೆಗಳಿವೆ. ಮೊನ್ನೆ ನವೆಂಬರ್ನಲ್ಲಿ 30/11/2025ರಂದು ಗುಲ್ಬರ್ಗ ನಗರದಲ್ಲಿರುವ ಜನತಾ ಬಜಾರ್ ಚುನಾವಣೆಯಲ್ಲಿ ಒಬ್ಬ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತಗೊಂಡು ಫೇಕ್ ಸರ್ಟಿಫಿಕೇಟ್ ಅಂಬರೀಶ್ ತಂದೆ ಲಕ್ಷ್ಮಣ ಈತ ವರ್ಗ ಪ್ರವರ್ಗಕ್ಕೆ ಸೇರಿರ್ತಾರೆ. ಈತ SC ಭೂಯಿ ಅಂತ ಸರ್ಟಿಫಿಕೇಟ್ ತಗೊಂಡು ನಿಜವಾದಂಥ SCಗೆ ಅನ್ಯಾಯ ಮಾಡಿ ಆತ ಎಲೆಕ್ಟ್ ಆಗಿ ನಿರ್ದೇಶಕರಂತೇಳಿ ಆಯ್ಕೆಯಾಗಿದ್ದಾನೆ. ಅದು ಈ ಸಂಬಂಧಪಟ್ಟಂತೆ ಈಗಾಗಲೇ ಜಿಲ್ಲಾಧಿಕಾರಿಗೆ ನಾವು ಮೊದಲು ಮನವಿ ಪತ್ರ ಸಲ್ಲಿಸಿದಾಗ ಈತನ ಮೇಲೆ ಈತನ ಜಾತಿ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇವನ ಮೇಲೆ ಕ್ರಮ ಕೈಗೊಳ್ಳಿ ಅಂಥೇಳಿ ಜಿಲ್ಲಾಧಿಕಾರಿಗಳು ಆದೇಶ ಕೂಡ ಮಾಡಿರ್ತಾರೆ ಸಹಾಯಕ ಆಯುಕ್ತರಿಗೆ. ಈಗ ನಮ್ಮ ಉದ್ದೇಶ ಏನಂತಂದರೆ ನಿಜವಾದಂಥ SC ಭೂಮಿ ಜನಕ್ಕೆ ಸರ್ಟಿಫಿಕೇಟ್ ಕೊಡಲಿ, ನಮ್ಮ ಅಭ್ಯಂತರ ಇಲ್ಲ. ಬಟ್ ಈ ಹಿಂದುಳಿದ ವರ್ಗ ಪ್ರವರ್ಗಕ್ಕೆ ಸೇರಿರ್ತಕ್ಕಂಥ ಏನು ಸುಳ್ಳು ಜಾತಿ ಕೊಡ್ತಾ ಇದ್ದಾರಲ್ಲ ಅದನ್ನು ತಡೆ ಹಿಡಿಬೇಕು. ಈ ಅಂಬರೀಷ್ ಅಂತಕ್ಕಂಥ ವ್ಯಕ್ತಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು ಆತ ನಿರ್ದೇಶಕ ಆಯ್ಕೆಯಾಗಿದ್ದಾನೆ. ಈತನ ಜಾತಿ ಪ್ರಮಾಣ ಪತ್ರ ವಿಚಾರಣೆ ಮಾಡಿ ರದ್ದು ಮಾಡಬೇಕು. ನಿಜವಾದಂಥ SC ಭೂಮಿ ಜನಕ್ಕೆ ನ್ಯಾಯ ಕೊಡಿಸಬೇಕಂತ ಈ ಮೂಲಕ ಒತ್ತಾಯಪಡಿಸ್ತೇನೆ. ನನ್ನ ಹೆಸರು ಬಾಬುರಾವ್ ಬಡಿಗೆ.
ಒಬ್ಬರೇ ತೊಗೊಂಡಿದಾರ ಇದೇ ಥರ?
ಭಾಳ ಜನ ತೊಗೊಂಡಿದ್ದಾರೆ. ನಮಗೆ ಗೊತ್ತಾಗಿದ್ದು ಇದು ಅಂಬರೀಷ್ ತಂದೆ ಲಕ್ಷ್ಮಣರಾವ್ ಮೀನುಗಾರ ಭೂವಿ. ಈಗಾಗಲೇ ಅವ್ರ ತಂದೆ ಮೀನುಗಾರ ಭೂವಿ ಅಂತ ಕೆಲಸ ಮಾಡ್ತಾ ಇದ್ದಾನೆ. ಇಷ್ಟೆಲ್ಲ ಗೊತ್ತಿದ್ದರೂ ಕೂಡ ಈ ಸಂಬಂಧಪಟ್ಟ ಗ್ರಾಮ ಲೇಖಕರು ಆಮೇಲೆ ಕಂದಾಯ ನಿರೀಕ್ಷಕರು ಇವರು ಸುಳ್ಳು ವರದಿ ಕೊಡ್ತಾ ಇದ್ದಾರೆ. SC ಭೂಮಿನೇ ಬೇರೆ, ಆಮೇಲೆ ಮೀನುಗಾರ ಭೂಮಿನೇ. ಅದಕ್ಕೆ ನಮ್ಮ ಉದ್ದೇಶ ಏನಂತಂದರೆ ಅವರು ತೊಗೊಂಡಿರ್ತಕ್ಕಂಥ ಸರ್ಟಿಫಿಕೇಟನ್ನು ರದ್ದುಗೊಳಿಸಬೇಕು, ಇವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕಂಥೇಳಿ ಈ ಪತ್ರಿಕೆ ಮೂಲಕ ನಾನು ಒತ್ತಾಯಪಡಿಸ್ತೀನಿ.